ಈ ಮಳೆಗಾಲ ಬಂತಂದ್ರೆ ಸಂಜೆ ಮುಂದೆ ಚಹಾ ಜೊತೆ ಏನಾರ ಕರಮ್ ಕುರುಮ್ ಅನ್ನಂಗೆ ಏನಾರ ತಿನ್ಬೇಕಂತ ಅನಿಸ್ತಿರ್ತೈತೆ ನೋಡ್ರಿ. ಅದಕ್ಕೆ ನಾನು ಇವತ್ತಿನ ದಿನ ಸಾಯಂಕಾಲದ ಒಂದು ಚಹಾ ಜೊತೆ ತಿನ್ನೋದಕ್ಕೆ ಕ್ರಿಸ್ಪಿ ಆದಂಥ ಸಬ್ಬಕ್ಕಿ ಬೋಂಡ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಸಬ್ಬಕ್ಕಿ ಬೋಂಡ ಮಾಡತ್ತೇನೆ. ಇದಕ್ಕೆ ಶೇಂಗಾ ಪುಡಿ ಬೇಡ, ಆಲೂಗಡ್ಡೆ ಬೇಡ, ಮತ್ತು ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋಂಗಿಲ್ಲ. ಅಷ್ಟು ಸುಲಭವಾಗಿ ರುಚಿಯಾದಂಥ ಸಬ್ಬಕ್ಕಿ ಬೋಂಡ ಮಾಡೋದು ಹೆಂಗಂತ ಹೇಳ್ತೀನಿ. ಭಾಳ ಕ್ರಿಸ್ಪಿಯಾಗಿರ್ತೈತಿ ಮತ್ತು ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋಂಗಿಲ್ಲ ನೋಡ್ರಿ. ಈ ಆಲೂಗಡ್ಡೆ ಶೇಂಗಾ ಹಾಕೋದ್ರಿಂದ ಎಣ್ಣೆ ಜಾಸ್ತಿ ಹೀರ್ಕೊಳ್ತೈತಿ. ನಾನಿಲ್ಲಿ ಮೈದಾ ಹಿಟ್ಟು 1 ಕಪ್ಪು, ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು, ಮುಕ್ಕಾಲು ಕಪ್ನಷ್ಟು ಸಬ್ಬಕ್ಕಿ, ಈ ಮೂರನ್ನು ತೊಗೊಂಡೇನಿ. ಸಬ್ಬಕ್ಕಿನ ಮೊಸರಿನಾಗ ಒಂದು 4 ತಾಸು ನೆನೆ ಇಡಬೇಕು. ನಾನು ಮೊದಲು ನೆನೆಸಿಟ್ಕೊಂಡಿದ್ದೆ. ಆದಷ್ಟು ಸ್ವಲ್ಪ ಹುಳಿ ಮೊಸರು ತೊಗೊಳ್ರಿ, ಅಂದ್ರೆ ಚಲೋ ಅನಿಸ್ತೈತಿ. ಈಗ ಸಬ್ಬಕ್ಕಿ ಪೂರ್ತಿಯಾಗಿ ನೆನೆದೈತಿ, ಮೊಸರಿನಾಗ ನೆನೆಸಿಡ್ಬೇಕು. ಹುಳಿ ಮೊಸರು ಹಾಕಿದ್ರೆ ಬೋಂಡ ಹಗುರವಾಗಿ ಬರ್ತಾವೆ. ಈಗ ಒಂದು ಪಾತ್ರೆ ಒಳಗೆ 1 ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತೀನಿ, ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಆಮೇಲೆ ಸಬ್ಬಕ್ಕಿನ ಮುಕ್ಕಾಲು ಕಪ್ನಷ್ಟು ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಹಿತ ಇದಕ್ಕೆ ಹಾಕ್ಕೊಳ್ತೀನಿ. ಹುಳಿ ಮೊಸರು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚಲೋ ಬರ್ತಾವೆ, ಕ್ರಿಸ್ಪಿಯಾಗಿಯೂ ಬರ್ತೈತಿ. ಮತ್ತು ಅಕ್ಕಿ ಹಿಟ್ಟು ಹಾಕೋದ್ರಿಂದ ಈಗ ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋಂಗಿಲ್ಲ ನೋಡ್ರಿ. ಅದರ ಸಲುವಾಗಿ ಕ್ರಿಸ್ಪಿನೂ ಬರ್ತೈತಿ ಮತ್ತು ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋಂಗಿಲ್ಲ. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿರೋದು, ಕರಿಬೇವು, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇವಿಷ್ಟನ್ನು ಹಾಕ್ಕೊಂಡೇನಿ. ಉಳ್ಳಾಗಡ್ಡಿ ಹಾಕೋದ್ರಿಂದ ಟೇಸ್ಟ್ ಚಲೋ ಅನಿಸ್ತೈತಿ ಮತ್ತು ಕುರುಮ್ ಕುರುಮ್ ಅನ್ನಿಸ್ತಾವ. ಮತ್ತು ಇದಕ್ಕೆ ಬೇಕಿದ್ರೆ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಳ್ರಿ. ನಂಗೆ ಹಸಿ ಶುಂಠಿ ಮನೆಯೊಳಗೆ ಇರಲಿಲ್ಲ, ಅದಕ್ಕೆ ಹಸಿ ಶುಂಠಿ ಹಾಕಿಲ್ಲ. ನೀವು ಒಂದು ಅರ್ಧ ಚಮಚದಷ್ಟು ತುರಿದಿರೋದು ಹಸಿ ಶುಂಠಿನ ಹಾಕ್ಕೊಳ್ರಿ. ಮೊದಲು ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು ಮೊಸರನ್ನ ಹಾಕಿ ಇದನ್ನ ಕಲಸ್ಕೊಳ್ತೀನಿ. ಸಬ್ಬಕ್ಕಿನೂ ಮೊಸರಿನಾಗ ನೆನೆಸಿಟ್ಟಿರ್ಬೇಕು, ಇದಕ್ಕೆ ಹಾಕೋದನ್ನು ಮೊಸರು. ನಾನಿಲ್ಲಿ ಪಾಕೆಟ್ ಮೊಸರು ತೊಗೊಂಡೇನಿ. ಮನೆಯೊಳಗೆ ಮೊಸರು ಹೆಪ್ಪು ಹಾಕಿದ್ದಿದ್ದಿಲ್ಲ. ಪಾಕೆಟ್ ಮೊಸರು ಅಷ್ಟು ಹುಳಿ ಅನ್ಸಂಗಿಲ್ಲ ನೋಡ್ರಿ. ಈಗ ನೀವು ಮನೆಯೊಳಗೆ ಹೆಪ್ಪು ಹಾಕಿರೋ ಮೊಸರು ಆದ್ರೆ ಸ್ವಲ್ಪ ಮರುದಿನಕ್ಕೆ ಅದು ಹುಳಿ ಬಂದಿರ್ತೈತಿ. ಆ ಹುಳಿ ಮೊಸರನ್ನ ಇದಕ್ಕೆ ಹಾಕ್ರಿ, ಹಗುರವಾಗಿನೂ ಬರ್ತಾವೆ. ಮತ್ತು ಎಣ್ಣೆ ಒಳಗೆ ಹಿಂಗೆ ಹಾಕಿದ ತಕ್ಷಣ ಅದು ಬೋಂಡ ಏನಾಯ್ತಲ್ಲ, ಉದ್ದಿನ ಬೋಂಡ ಥರ ಉಬ್ಬಿ ನಿಂತ್ಕೊಳ್ತಾವೆ, ಅಷ್ಟು ರುಚಿ ಅನ್ನಿಸ್ತಾವೆ. ನನಗಿದು ಪಾಕೆಟ್ ಮೊಸರು ಅಷ್ಟು ಹುಳಿ ಅನ್ನಿಸ್ಲಿಲ್ಲ. ಮನೆಯೊಳಗೆ ಯಾವ್ದಿತ್ತು ಅದನ್ನ ಹಾಕಿ ಮಾಡೀನಿ ಅಷ್ಟೆ. ಆದಷ್ಟು ನೀವು ಹುಳಿ ಮೊಸರು ಹಾಕೋದಕ್ಕೆ ಟ್ರೈ ಮಾಡಿರಿ. ನಾನಿಲ್ಲಿ ಸರಿ ಸುಮಾರಾಗಿ ಒಂದು ಮುಕ್ಕಾಲು ಕಪ್ನಷ್ಟು ಮೊಸರು ಹಾಕೀನಿ. ಒಂದು ಅಂದಾಜು ಅಳತೆ ಒಳಗೆ ನಾನು ನಿಮಗೆ ಹೇಳಿದೆ, ಮುಕ್ಕಾಲು ಕಪ್ನಷ್ಟು ಹಿಡ್ದೈತಿ. ಸಬ್ಬಕ್ಕಿಗೆ ಒಂದು ಕಾಲು ಕಪ್ನಷ್ಟು ಹಾಕಿದ್ದೆ. ಒಟ್ಟು 1 ಕಪ್ನಷ್ಟು ಮೊಸರು ಬೇಕಾಗಿತ್ತು ಇದಕ್ಕೆ. ಸ್ವಲ್ಪ ಗಟ್ಟಿಯಾಗಿನ ಕಲಸ್ಕೊಳ್ರಿ. ಅದನ್ನು ಹಿಟ್ಟು ನೆನೆದ ಮೇಲೆ ಒಂದು ಸ್ವಲ್ಪ ಮೆತ್ತಗನ ಆಗ್ತೈತದ. ಅದಕ್ಕೆ ಒಂಚೂರು ಗಟ್ಟಿಯಾಗಿನ ಕಲಸಿ ಇಟ್ಕೊಳ್ರಿ.
ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿರೋದ್ರಿಂದ ಒಂದು ಘಮನೂ ಚಲೋ ಬರ್ತೈತೆ ನೋಡಿರಿ. ಕ್ರಿಸ್ಪಿಯಾಗಿ ಬಹಳ ಟೇಸ್ಟಿಯಾಗಿ ಬರ್ತೈತಿ. ಈಗ ಒಂದು ಪ್ಲೇಟ್ನ ಮುಚ್ಚಿ ಒಂದು ಸೈಡ್ ಎತ್ತಿಟ್ಬಿಡ್ತೇನೆ. ಸುಮಾರು ನಾವು ಇದಕ್ಕೆ ಒಂದು 2ರಿಂದ 3 ತಾಸು ನೆನೆ ಇಟ್ಟೇನಿ. ನೀವು ಹುಳಿ ಮೊಸರು ಹಾಕಿದ್ರೆ ಒಂದೇ ತಾಸು ಸಾಕು, ಜಾಸ್ತಿ ಏನು ಬೇಡ. ನನಗೆ ಇದು ಹುಳಿ ಮೊಸರು ಇರಲಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೊಂದು 3 ತಾಸುವರೆಗೂ ಇದನ್ನ ಹಿಟ್ಟನ್ನ ನೆನೆಸಿಟ್ಟಿದ್ದೆ. 3 ಗಂಟೆ ಸುಮಾರು ನಾನು ಹಿಟ್ಟನ್ನ ನೆನೆಸಿಟ್ಟಿದ್ದೆ. 5:30 ಸುಮಾರು ನಾನು ಇಲ್ಲಿ ಬೋಂಡ ಮಾಡ್ಕೊಳಕತ್ತೆ. ಈಗ ಒಂದು 3 ತಾಸು ನೆನೆಸಿಟ್ಟಿದ್ದೆ. ಈಗ ನೋಡಿದೆ, ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ರಿ. ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕ್ಕೊಳ್ರಿ, ಜಾಸ್ತಿ ಬೇಡ. ಜಾಸ್ತಿ ಹಾಕಿದ್ರೆ ಏನಾಗ್ತೈತೆ ಅಂದ್ರೆ ಎಣ್ಣೆ ಹೀರ್ಕೊಳ್ತೈತಿ, ಜಾಸ್ತಿ ಎಣ್ಣೆ ಹೀರ್ಕೊಳ್ತೈತಿ. ಅದರ ಸಲುವಾಗಿ ಒಂದು ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಹಾಕ್ರಿ. ಸರಿಯಾಗಿ ಕಲಸ್ಕೊಳ್ರಿ. ಉಪ್ಪು ಸೋಡಾ ಪುಡಿ ಹಾಕಿರ್ತೀವಲ್ಲ, ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ನೆನೆದ ಮೇಲೆ ಹಿಟ್ಟು ಒಂದು ಸ್ವಲ್ಪ ಮೆತ್ತಗನ ಅನಿಸೈತಿ. ಈಗ ನಾವು ಬೋಂಡ ಮಾಡೋಕೆ ಇದು ಹಿಟ್ಟು ರೆಡಿ ಆಗೈತಿ. ಎಣ್ಣೆ ಕಾಯಕ್ಕೂ ಇಟ್ಟೇನಿ. ಈಗ ಬೋಂಡ ಬಿಟ್ಟು ತೋರಿಸ್ತೇನೆ ನೋಡಿರಿ. ಮೊದಲೇ ಹೇಳ್ದಂಗೆ ಹುಳಿ ಮೊಸರಿದ್ರೆ ನೀವು ಒಂದೇ ತಾಸು ನೆನೆ ಇಟ್ಟರೆ ಸಾಕಾಗ್ತೈತಿ. ಈಗ ಎಣ್ಣೆನೂ ಕಾದೈತಿ, ಸ್ವಲ್ಪ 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 ಬಿಡ್ತೇನೆ ನೋಡಿ. ಎಣ್ಣೆಯಾಗ ಹಾಕಿದ ತಕ್ಷಣ ಅದು ಉಬ್ಬು ಬಂದುಬಿಡ್ತೈತಿ. ಅಂದ್ರೆ ಹುಳಿ ಮೊಸರು ಇದ್ರಪ್ಪ ಅಂದ್ರೆ ಇನ್ನೂ ಜಾಸ್ತಿ ಉಬ್ಬತೈತಿ, ಆಮೇಲೆ ಹಗುರನು ಜಾಸ್ತಿ ಬರ್ತಾವೆ. ಸ್ವಲ್ಪ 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 ಬಿಟ್ರೂ ಸಹಿತ ಹಿಂಗೆ ಮೇಲಕ್ಕೆ ಬಂದಾಗ ಅದು ಉಬ್ಬು ಬಂದುಬಿಡ್ತೈತಿ. ಹಿಟ್ಟು ಎಷ್ಟು ನೆನೆತೈತೆ ಅಷ್ಟು ಹಗುರವಾಗಿಯೂ ಬರ್ತೈತಿ. ಈಗ ನಾವು ಹಾಕಿದ ತಕ್ಷಣ ಇದನ್ನ ತಿರುವಿ ಹಾಕಬಾರ್ದು, ಆಮೇಲೆ ಜಾಸ್ತಿ ಸೌಟ್ನು ಇಡಬಾರ್ದು. ಒಂದು ಸ್ವಲ್ಪ ಕಲರ್ ಬರೋವರೆಗೂ ಬಿಡಬೇಕು. ಅದಾದಮೇಲೆ ನಾವು ಇದನ್ನ ಹಿಂಗೆ ತಿರುವಿ ಹಾಕಿ ಎರಡೂ ಕಡೆ ಚೆಂದಾಗೆ ಕ್ರಿಸ್ಪಿ ಆಗೋ ಥರ ಬೇಯಿಸ್ಕೊಳ್ರಿ. ಮೀಡಿಯಮ್ ಉರಿ ಒಳಗೆ ಒಳಗೂ ಎಲ್ಲ ಸರಿಯಾಗಿ ಬೇಯಬೇಕಲ್ಲ, ಯಾಕಂದರೆ ಇದಕ್ಕೆ ನಾವು ಮೈದಾ ಹಾಕಿರ್ತೀವಿ. ಮೈದಾ ಬದಲಾಗಿ ನೀವು ಗೋಧಿ ಹಿಟ್ಟನ್ನು ಸೇರಿಸ್ಕೋಬೋದು. 1 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಆಲೂಗಡ್ಡೆ, ಒಬ್ಬೊಬ್ರು ಆಲೂಗಡ್ಡೆ ಹಾಕಿ ಮಾಡ್ತಾರೆ. ಆಲೂಗಡ್ಡೆ ಹಾಕಿ ಮಾಡಿದ್ರೆ ಏನಾಗ್ತೈತಿ ಅಂದ್ರೆ ಜಾಸ್ತಿ ಎಣ್ಣೆ ಹೀರ್ಕೊಳ್ತೈತಿ. ಆಲೂಗಡ್ಡೆ ಹಾಕೋದಾದ್ರೆ ನೀವು ಏನು ಮೊಸರು ಹಾಕೋ ಅವಶ್ಯ ಇಲ್ಲ, ಆಲೂಗಡ್ಡೆನ ಹಾಕ್ಕೋಬೋದು. ಆದರೆ ಒಂಚೂರು ಜಾಸ್ತಿ ಎಣ್ಣೆ ಹೀರ್ಕೊಂಡಂಗೆ ಅನಿಸ್ತೈತಿ, ಒಳಗೆಲ್ಲ ಎಣ್ಣೆ ಭಾಳ ಎಣ್ಣೆ ನೆನೆಸ್ತಿರ್ತಾವೆ. ಅದಕ್ಕೆ ನಾನಿಲ್ಲಿ ಮೊಸರು ಹಾಕಿ ಮಾಡೇನಿ. ಈ ಥರ ಕ್ರಿಸ್ಪಿಯಾಗಿ ಕಲರೆಲ್ಲ ಚೇಂಜ್ ಆಗೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಹಿಂಗೆ ಫ್ರೈ ಮಾಡ್ಕೊಳ್ರಿ. ಸಾಯಂಕಾಲದ ಚಹಾ ಜೊತೆ ಮಸ್ತ್ ಕರಮ್ ಕುರುಮ್ ಅನ್ನಿಸ್ತಾವೆ. ಸಬ್ಬಕ್ಕಿನೂ ಸಹಿತ. ಸಬ್ಬಕ್ಕಿ ಅವೆಲ್ಲ ನೆನೆದು ಬಿಟ್ಟಿರ್ತಾವಲ್ಲ, ಎಣ್ಣೆ ಹಾಕಿದ ತಕ್ಷಣ ಕರೆದ್ಬಿಟ್ಲೆ ಕರಮ್ ಕುರುಮ್ ಅನ್ನಿಸ್ತಿರ್ತಾವೆ, ಭಾಳ ರುಚಿ ಅಂತ ಅನ್ನಿಸ್ತಾವೆ. ಒಮ್ಮೆ ಹಿಂಗೆ ಟ್ರೈ ಮಾಡಿರಿ. ಎಲ್ಲರೂ ಆಲ್ಮೋಸ್ಟ್ ಸಬ್ಬಕ್ಕಿ ಬೋಂಡ ಅಂದ್ರೆ ಆಲೂಗಡ್ಡೆ ಹಾಕಿ ಶೇಂಗಾ ಪುಡಿ ಹಾಕಿ ಮಾಡ್ತಾರೆ. ಆದರೆ ನಾನಿಲ್ಲಿ ಹಿಟ್ಟು ಬಳಸಿ ಮಾಡೇನಿ.
ಈ ರುಚಿನೂ ಒಮ್ಮೆ ನೋಡಿರಿ. ಈಗ ಇವು ಕ್ರಿಸ್ಪಿಯಾದಂತಹ ಬೋಂಡ ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡತ್ತೀನಿ. ನೀವು ಕೂಡ ಮನೆಯೊಳಗೆ ಒಮ್ಮೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಫಸ್ಟ್ ಟೈಮ್ ನೀವೇನಾರ ನನ್ನ ವಿಡಿಯೋ ನೋಡಕತ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತು ಹೆಚ್ಚು ಪ್ರೋತ್ಸಾಹ ಮಾಡೋದ್ರಿಂದ ನನಗೂ ದಿನ ಹಾಕೋದಕ್ಕೆ ಹೆಲ್ಪ್ ಆಗ್ತೈತಿ. ಒಂದು ಪ್ರೋತ್ಸಾಹ, ನಿಮ್ಮ ಪ್ರೋತ್ಸಾಹದಿಂದ ನಮ್ಗೆ ವಿಡಿಯೋ ಮಾಡೋಕ್ಕೂ ದಿನ ವಿಡಿಯೋ ಮಾಡೋಕೆ ಹೆಲ್ಪ್ ಆಗ್ತೈತಿ. ಆದಷ್ಟು ಎಲ್ಲರೂ ನನ್ನ ಚಾನಲ್ನ ನೋಡಿ ಪ್ರೋತ್ಸಾಹಿಸ್ರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಒಳಗಿಲ್ಲೆಲ್ಲ ಒಳಗೆ ಸಾಫ್ಟಾಗೈತಿ, ಮೇಲೆಲ್ಲ ಕ್ರಿಸ್ಪಿಯಾಗಿ ಆಗೈತಿ. ನೀವು ಕೂಡ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.